ಹೇಳಿ ನಮ್ಮ ರಾಯರಲ್ಲಿ ಒಂದು ಇದನ್ನು ಇಡೋಣ, ಅಪ್ಲಿಕೇಶನ್ ಹಾಕ್ಬಿಡೋಣ ರಾಯರಿಗೆ. ಬನ್ನಿ ರಾಯರೇ, ದಂಡ ಸಮೇತ ನಿಮ್ಮ ಸಮೇತ ಟಿ ಎಸ್ ಎಸ್ ಗುರುಗಳು ನಮ್ಮ ಮನೆಗೆ ಬರಬೇಕು ಅಂತ ಬೇಡ್ಕೊಳ್ಳಿ, ಖಂಡಿತವಾಗಿಯೂ ಬರ್ತಾರೆ. ನೋಡಿ, ನಾನು ಹೇಳಿಲ್ವಾ, ನಾನು ಒಂದು ತಿಂಗಳ ಮುಂಚೆ ಅವ್ರು ಎಲ್ಲ ಕಡೆ ಹೋಗೋದು ನೋಡಿ, ಅಯ್ಯೋ ರಾಯರೇ ಇವ್ರನ್ನ ನೋಡೋದಾದರೂ ಹೇಗಪ್ಪ, ಇವ್ರು ನೋಡಿದ್ರೆ ಆ ಕಡೆ ಎಲ್ಲ ಓಡಾಡ್ತಾರೆ, ನಮಗೆಲ್ಲಪ್ಪ ಸಿಗುತ್ತೆ ತಂದೆ, ಬಂದಿದ್ರೆ ಒಮ್ಮೆ ನೋಡಿದ್ರೆ ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡೇ ಇಲ್ಲ ನಾನು, ನನಗೆ ದರ್ಶನ ಸಿಗುತ್ತೆ, ನಾನೊಂದು ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ, ಪಾದ ಮುಟ್ಟಿ ಬಾಮ ಅವ್ರ ಮನೆಯವರೆಲ್ಲ ಮಾಡಿದ ಮೇಲೆ ನಾನೇ ಅವ್ರ ಪಾದ ಮುಟ್ಟಿ ಎರಡೂ ಕೈಯಲ್ಲಿ ಅವ್ರ ಪಾದವನ್ನು ಹಿಡಿದು ನನ್ನ ತಲೆಯನ್ನು ಇದು ಮಾಡಿದ್ದೀನಿ. ಅಷ್ಟು ಎಷ್ಟು ಚಂದ ಆಶೀರ್ವಾದ ಮಾಡ್ತಾರೆ, ಎಷ್ಟು ಚಂದ ಮಾತಾಡ್ತಾರೆ ಆ ಗುರುಗಳು. ನಮ್ಮ ರಾಯರು ಆ ರೂಪದಲ್ಲಿ ಬರ್ತಾರೆ, ಖಂಡಿತವಾಗಿ ಬಂದೇ ಬರ್ತಾರೆ. ಯಾರು ಬೇಜಾರು ಮಾಡ್ಕೋಬೇಡಿ, ರಾಯರ ಹತ್ರ ನಿಮ್ಮ ಸಂಕಲ್ಪ ಇರಲಿ, ರಾಯರೇ ನನ್ನ ಮನೆಗೆ ನೀವು ಆ ದಂಡದ ಜೊತೆಗೆ, ಅಂದರೆ ಅವರು ಬೆತ್ತ ಅಂತಾರೆ, ಆ ಬೆತ್ತದ ಜೊತೆಗೆ ನೀವು ಬರಬೇಕು, ಅವ್ರ ಜೊತೆಗೆ ಬೆತ್ತದ ಜೊತೆ ನೀವು ಬರಬೇಕು ರಾಯರೇ, ಕಾಯ್ತಾ ಇದ್ದೀನಿ ಅಂತ ರಾಯರಿಗೆ ಹೇಳಿ ದಿನಕ್ಕೊಂದ್ಸಲ ಹೇಳ್ಕೊಳ್ಳಿ ರಾಯರ ಹತ್ರ, ಬನ್ನಿ ಬನ್ನಿ ರಾಯರೇ ಬನ್ನಿ ರಾಯರೇ ಅಂತ ಕರೀರಿ ರಾಯರನ್ನ, ಖಂಡಿತ ಬರ್ತಾರೆ ರಾಯರು. ನಾನು ಹೇಳಿದ್ದೀನಿ ನಮ್ಮನೆಗೆ ಬರಬೇಕು ನೀವು ಅಂತ ಅಂದ, ಖಂಡಿತ ಬರ್ತೀನಮ್ಮ, ಮಾತು ಕೊಟ್ಟಿದ್ದೀನಿ ಬರ್ತೀನಿ, ಅದು ಯಾವಾಗಂತ ಹೇಳೋಕ್ಕಾಗಲ್ಲ ಅಂತ. ಆ ಬರ್ತಾರೆ ಅನ್ನೋ ನಂಬಿಕೆ ಮೇಲೆ ಇರಿ, ಖಂಡಿತವಾಗಿ ಯಾರು ಬೇಜಾರು ಮಾಡ್ಕೋಬೇಡಿ, ಎಲ್ರಿಗೂ ಆ ಪುಣ್ಯ ಸಿಗುತ್ತೆ. ರಾಯರ ಭಕ್ತರಂದ್ರ ಮೇಲೆ ಸಿಗಲೇಬೇಕಲ್ವಾ, ಸಿಗುತ್ತೆ ಆ ಪುಣ್ಯ. ಹಾಗಾಗಿ ಅವರು ಜರ್ಮನಿಗೆ ಹೋಗಿ ಬಂದ ಮೇಲೆ ಎಲ್ಲರದು ಕಾಲ್ ರಿಸೀವ್ ಮಾಡ್ತಾರೆ. ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ, ನನಗೆ ಎಷ್ಟು ಮಾಡಿದ್ದು ಸ್ವಿಚ್ ಆಫ್ ಅಂತ ಬರುತ್ತಮ್ಮ, ಸ್ವಿಚ್ ಆಫ್ ಅಂತ ಬರುತ್ತೆ ಅಂತ ಅಂತಾರೆ. ಇಲ್ಲ, ಸ್ವಿಚ್ ಆಫ್ ಆಗಿರೋ ಕಾರಣ ಇದು, ಅಂದರೆ ಎಲ್ಲರ ಮನೆಗೂ ಅವ್ರು ಹೋಗ್ತಾ ಇದ್ದಾರಲ್ವಾ, ಆಗ ಫೋನ್ಗಿನ್ ರಿಸೀವ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಆ ರೀತಿ ಮಾಡ್ತಾ ಇದ್ದಾರೆ. ಫೋನೆಲ್ಲ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಯಾರು ಬೇಜಾರು ಮಾಡ್ಕೋಬೇಡಿ ಆ ಕಾರಣಕ್ಕೆ ಅಷ್ಟೇ. ಹೇಳಿದ್ದಾರೆ ನನ್ನ ಹತ್ರ. ನಾನೇ ಹೇಳಿದೆ ಗುರುಗಳೇ, ನಾನು ಒಬ್ಬರು ನನ್ನ ಫ್ರೆಂಡಿಂದ ಒಂದು ಫೋನ್ ನಂಬರ್ ಕೊಟ್ಟೆ ಅಲ್ಲಿ, ಯಾಕಂದರೆ ಅವ್ರು ತುಂಬ ಬೇಜಾರು ಮಾಡ್ಕೋತಾ ಇದ್ರು. ಅಚಾನಕ್ಕಾಗಿ ಅವರು ನಿನ್ನೆ ಸಂಜೆ ನಂಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನಾನೇನು ಮಾಡ್ತೀನಿ, ರಿಸೀವ್ ಮಾಡ್ತೀನಿ. ಅಯ್ಯೋ ಡಿ ಎಸ್ ಎಸ್ ಗುರುಗಳು ಬರ್ತಾ ಇದ್ದಾರೆ ಕಣೆ, ನಾನು ಹೋಗ್ತಾ ಇದ್ದೀನಿ ಅಂದಾಗ ತುಂಬ ಬೇಜಾರು ನನಗೆ. ನನ್ ಏನು ಅಚಾನಕ್ ಫೋನ್ ರಿಸೀವ್ ಮಾಡಿಬಿಟ್ಟಿದ್ಯಾ ನೀನು, ಯಾವಾಗಲೂ ಫೋನ್ ರಿಸೀವ್ ಮಾಡದೇ ಇದ್ದವಳು ಅಂದರೆ ನನ್ನ ಗುರುಗಳು ಸಿಕ್ಕದಷ್ಟೇ ಖುಷಿ ಆಗೋಯ್ತು ಅಂತ ಫೋನ್ ನಂಬರನ್ನು ಕೊಟ್ಟು ಬಂದೆ. ಗುರುಗಳೇ ದಯವಿಟ್ಟು ಈ ನಂಬರಿಗೆ ನಿಮ್ಗೆ ಟೈಮ್ ಇದ್ದಾಗ ಮಾಡಿ, ಸತತವಾಗಿ ಎರಡು ಮೂರು ತಿಂಗಳಿಂದ ನಿಮ್ಗೆ ಮಾಡ್ತಾ ಇದ್ದಾರೆ ಅವರು ಅಂತಂದಾಗ ಖಂಡಿತ ಮಾಡ್ತೀನಮ್ಮ, ಖಂಡಿತ ಮಾಡ್ತೀನಿ. ನಾನು ಹೇಳಿದೆ ನನ್ನ ಕರ್ತವ್ಯ, ನನ್ನಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ನಾನು ಮಾಡಿದ್ದೀನಿ, ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನಂಬರ್ ಕೊಡ್ತೀನಿ ಅಂತ ಗುರುಗಳೇ, ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಮಾಡಿ ಗುರುಗಳೇ ಅಂತ. ಅದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡಿ, ಎಲ್ಲರ ಫೋನನ್ನು ರಿಸೀವ್ ಮಾಡ್ತಾರೆ, ಎಲ್ಲರ ಮನೆಗೂ ದರ್ಶನ ಕೊಡ್ತಾರೆ. ಖಂಡಿತವಾಗಿಯೂ ರಾಯರು ಬ ರಾಯರು ಆ ಮೂಲಕ ಬಂದೇ ಬರ್ತಾರೆ. ನಿನ್ನ ಮನೆ ಸಣ್ಣದೋ, ನಿನ್ನ ಹತ್ರ ಹಣ ಇದೆಯೋ, ನಿನ್ನ ಹತ್ರ ಮನೆ ಬ ಸ್ಲ್ಯಾಬ್ ಮನೆ ಇದೆಯೋ ಏನು ಕೇಳಲ್ಲ, ಕಾರ್ ಇದೆಯೋ, ಬೈಕು ಹತ್ತು ಬರ್ತಾರೆ ಅವರು. ಬಸ್ ಮೇಲೆ ಬರುವಂಥ ಅವರು ಬೈಕ್ ಹತ್ತು ಬರಲ್ವಾ, ಬೈಕ್ ಹತ್ತಿ ಬರ್ತಾರೆ. ಅಂಥದ್ರಲ್ಲಿ ಅವರು ಅದು ಯಾವುದನ್ನು ನೀಡಲ್ಲ, ನೀವು ನೋಡಲ್ಲ. ನಿಮ್ಮ ಶುದ್ಧವಾದ ಮನಸ್ಸು, ಪ್ರೀತಿಯಿಂದ ನೀವು ಮನೆಯಲ್ಲೇ ಏನು ಮಾಡ್ತೀರಿ ಅದನ್ನು ಒಂದು ತುತ್ತು ತಿಂದು ಖುಷಿ ಪಡ್ತಾರೆ.
ಎಷ್ಟೋ ಜನರಿಗೆ ಅನಿಸ್ಬೋದಲ್ವಾ, ಓ ಗುರುಗಳೆಲ್ಲ ಈ ದುಡ್ಡು ಕೊಡ್ತಾರೆ ಮಾಡ್ತಾರೆ, ನಾವು ಎಷ್ಟು ನೋಡ್ತೀವಲ್ವ, ಒಬ್ಬರು ಗುರುಗಳನ್ನ ಕರೆಸಿದ್ರೆ ಎರಡು ಲಕ್ಷ ಕೊಡಬೇಕು, ಮೂರು ಲಕ್ಷ ಕೊಡಬೇಕು ಅಂತಾರೆ. ಆದರೆ ಈ ನಮ್ಮ ಗುರುಗಳಿಗೆ ಕೊಟ್ಟು ದುಡ್ಡನ್ನು ನಮಗೆ ವಾಪಸ್ ಕೊಡ್ತಾರೆ. ನಾವೆಲ್ಲರೂ ಏನು ದುಡ್ಡು ಕೊಡ್ಬೇಕಂತೇನಲ್ಲ ಅವರಿಗೆ. ಈಗ ಏನ ಹಣ್ಣು ಹಂಪಲೆಲ್ಲ ಕೊಡುವಾಗ ಏನೋ ಒಂದು ನಮ್ಮ ಯಥಾನ್ ಶಕ್ತಿ ಅಂತ ನಾವು ಅದ್ರ ಮೇಲೆ ಇಡ್ತೀವಿ. ಇಟ್ಟಾಗ ಅದರಲ್ಲಿರೋದು ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನ್ ಮಾತ್ರ ತಗೋತಾರೆ. ಬಾಕಿದನ್ನು ವಾಪಸ್ ನಮಗೆ ಕೊಟ್ಟು ಅದನ್ನು ಶ್ರದ್ಧಾಭಕ್ತಿಯಿಂದ ಮಂತ್ರ ಪಠಿಸಿ ಆಮೇಲೆ ವಾಪಸ್ ನಮಗೆ ಕೊಡ್ತಾರೆ. ಅಂಥ ಒಂದು ಗುರುಗಳನ್ನು ನಮ್ಮ ರಾಯರು ಕೊಟ್ಟಿದ್ದಾರೆ. ನಮ್ಮ ರಾಯರು ಆ ಬೆತ್ತದ ಮೂಲಕ ಬರ್ತಾರೆ. ನಿಮ್ಮನ್ನೇ ದೇವ್ರ ಕೋಣೆಯಲ್ಲಿ ಕೂತ್ಕೋತಾರೆ ಅವರು. ನಮ್ಮ ನಿಮ್ಮೆಲ್ಲರ ಮನೆಗೆ ಬರಲಿ, ಯಾರು ಬೇಜಾರು ಮಾಡ್ಕೋಬೇಡಿ, ಅಚಾನಕ್ ಆಕಸ್ಮಿಕವಾಗಿ ಬಂದೇ ಬರ್ತಾರೆ ರಾಯರು. ಇದು ನನ್ನ ಅನಿಸಿಕೆ. ನನಗೆ ಬಯಸದೆ ಬಂದ ಭಾಗ್ಯ ಅಂದರೆ ಹೀಗೇನೆ. ಆ ಬಯಸದ ಬಂದ ಭಾಗ್ಯವನ್ನು ನನಗೆ ಕೊಟ್ಟಿರೋದು ನಮ್ಮೂರಿನ ಆ ಒಂದು ಫ್ಯಾಮಿಲಿ. ಆ ಒಂದು ಫ್ಯಾಮಿಲಿ ಅಷ್ಟೇ ಮಾಡಿಲ್ಲ, ನಾನು ಬರ್ತೀನಿ ಅಂತ ಗೊತ್ತಾದ ಕೂಡಲೇ ಪಾಪ ಹೆಣ್ಮಗಳು ಹೋಗಿ ಸೀರೆ ತಗೊಂಡು ಬಂದಿದ್ದಾಳೆ, ನನಗೆ ಉಡಿ ತುಂಬಿಸಿದಾಳೆ, ಎಲ್ಲನೂ ಮಾಡಿದಾಳೆ. ಬೇಡಮ್ಮ ಇಷ್ಟು ಬೇಗ ಅಂದರೆ, ಇಲ್ಲ ಇಲ್ಲ ಇಲ್ಲ, ಶ್ರಾವಣ ಮಾಸದಲ್ಲಿ ಗುರುಗಳು ಬರೋ ದಿವಸನೇ ನಮ್ಮ ಮನೆಗೆ ಬಂದಿದ್ದೀರಿ ನೀವು ಅಂತ ಹೇಳಿ ಅಷ್ಟೂ ಖುಷಿ ಪಡಿಸಿ ಕಳಿಸಿದ್ದಾರೆ. ತುಂಬ ಖುಷಿ ಆಯಿತು. ಇಲ್ಲಿ ಇನ್ನೊಂದು ವಿಷಯ ಹೇಳಬೇಕು ನಾನು, ಏನಂದರೆ ನಾನು ನಿಜವಾಗಿಯೂ ಏನೋ ತುಂಬ ಜನ ಎಷ್ಟೆಷ್ಟೋ ಜನ ರಾಯರು ಭಕ್ತಿದ್ದಾರೆ. ಆ ಮನೆಯಲ್ಲಿ ಪ್ರತಿಯೊಬ್ಬರು ಬಂದು ನನ್ನ ಕಾಲಿಗೆ ಬೀಳುವಾಗ ನನಗೆ ಬೇಡ ಅಂದರೆ ಕೇಳಲ್ಲ, ಎಲ್ಲರೂ ಕಾಲಿ ನಮಸ್ಕಾರ ಮಾಡ್ತಾರೆ. ಅಯ್ಯೋ ರಾಯರೇ ಅಂತ ಅನಿಸ್ಬಿಡ್ತು ನನಗೆ. ಆಗೆಲ್ಲ ನಾನು ರಾಯರ ಸ್ಮರಣೆಯನ್ನು ಮಾಡ್ತಾ ಇದ್ದೆ, ರಾಯರೇ ಒಳ್ಳೇದು ಮಾಡಿಯಪ್ಪ, ರಾಯರೇ ಒಳ್ಳೇದು ಮಾಡಿಯಪ್ಪ ಅಂತ. ಬಂದೇ ಬರ್ತಾರೆ ಗುರುಗಳು, ಕಾಯ್ತಾ ಇರಿ, ಎಲ್ಲರೂ ಫೋನ್ ಮಾಡ್ತಾ ಇರಿ. ಅವರೊಂದು ಜರ್ಮನಿಗೊಂದು ಹೋಗಿ ಬರಲಿ. ಹೋಗಿ ಬಂದ ಸದ್ಯ ಈಗ ಆರಾಧನೆ ಒಳಗೆ ನೂರ ಎಂಟು ಮನೆ ಆಗ್ಬೇಕಂತ ತುಂಬ ಮನೆಗಳಾದವು ಈಗ. ಯಾಕಂದ್ರೆ ಒಂದು ದಿನಕ್ಕೆ ಅವರು ನಿದ್ದೆ ಇಲ್ಲ, ಅವರಿಗೆ ನಿದ್ದೆ ಇಲ್ಲ. ಯಾಕಂದ್ರೆ ಹನ್ನೊಂದು ಗಂಟೆಗೆ ಹುಬ್ಳಿಯಿಂದ ಹೊರಟಿದ್ದಾರೆ, ಹುಬ್ಳಿಯಿಂದ ಹೊರಟು ಎರಡೂವರೆ ಇಲ್ಲಿದ್ದಾರೆ, ಎರಡೂವರೆಯಿಂದ ಹಾನಗಲ್ನವ್ರು ಒಬ್ರು ಕರ್ಕೊಂಡು ಹೋಗಿ ಬಂದಿದ್ದಾರೆ, ಹಾನಗಲ್ಲಿಗೆ ಹೋಗ್ತಾ ಇದ್ದಾರೆ. ಹೀಗೆ ಅವ್ರಿಗೆ ನಿದ್ದೆ ಇಲ್ಲ. ಆದರೆ ಆ ಮುಖದಲ್ಲಿ ನಿದ್ದೆ ಇಲ್ಲ ಅನ್ನೋ ಕಳೆನೇ ಇಲ್ಲ. ನಮಗೆಲ್ಲ ನಿದ್ದೆ ಒಂದು ಒಂದು ತಾಸು ಬಿಟ್ಟರೆ ನಮ್ಮ ಕಣ್ಣಲ್ಲೇ ಗೊತ್ತಾಗತ್ತೆ. ಆ ರಾಯರದು ಹೇಗೆ ಆ ಕರುಣಾಮಯಿ ಅವರನ್ನು ಇದು ಮಾಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಅದೆಲ್ಲ ನಮ್ಮೆಲ್ಲರ ಪುಣ್ಯ. ನಿಮಗೂ ಆ ಪುಣ್ಯ ಸಿಗುತ್ತೆ. ನಮ್ಮ ಮನೆಗೂ ಬರಲಿ, ನಿಮ್ಮ ಮನೆಗೂ ಬರಲಿ, ಬಂದೇ ಬರ್ತಾರೆ ರಾಯರು, ಬೆತ್ತದ ಸಮೇತ ರಾಯರು ಬರ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.